ಸಿಂಗಲ್ ಲೈನರ್ ಹಾಸ್ಯ ಎಷ್ಟು ಚೆನ್ನಾಗಿದೆ. ಬರೀ ಇಂಗ್ಲೀಷ್ ಸಿಂಗಲ್ ಲೈನರ್ ಅಂತಿದೆ ಪ್ರಾಣೇಶ್, ನೀವು ಓದಬೇಕು ಅಂತ ನನಗೆ ಹೇಳಿದ್ದಕ್ಕೆ ನಾನು ಇಂಗ್ಲೀಷ್ ಓದಿದೆ. ಆಮೇಲೆ ನೋಡ್ತೀನಿ ರೀ, ವಕ್ರತುಂಡೋಕ್ತಿ ಅಂತ ವಿಶ್ವೇಶ್ವರ ಭಟ್ರು, ಡುಂಡಿರಾಜರು ಸಿಂಗಲ್ ಲೈನ್ನೊಳಗೆ ಅದು ಎಷ್ಟು ಅದ್ಭುತವಾದಂಥ ಹಾಸ್ಯಗಳು ಬರೀತಾ ಇದ್ದಾರೆ ಅಂದ್ರೆ ಇಡೀ ಜೋಕ್ ಓದೋದು ಬೇಕಿಲ್ಲ, ಒಂದೊಂದು ಲೈನ್ನಾಗ ನೀವು ಮಾತಾಡ್ಬೋದು ತಾಯಿ ಅಂದ್ರೆ. ರೀ, ನನ್ನ ಮದುವೆ ಆದಮೇಲೆ ನೀವು ಅದೃಷ್ಟವಂತರು ಅಂತ ನಿಮ್ಗೆ ಅನಿಸಿಲ್ಲ ಅಂತ ಎಷ್ಟು ಜನ ಹೆಂಡಂದ್ರೆ ಕೇಳಿರಮ್ಮ. ಶಬಾಷ್, 1 2 3, ಹಾಂ ಇನ್ನೊಂದು ಸ್ವಲ್ಪ ಕೈ ಎತ್ತರಿ. ಏ ಭಾಳ ಆಗಲೇ ಅಡುಗೆ ಮಾಡೋದಾದ್ರೂ ಒಬ್ಬರು ಎತ್ತಲಿಲ್ಲ. ಹಾಂ, ಅದು ಗಂಡ ಎಲ್ಲಿ ತಿಂತಿತ್ತೋ ಎಲ್ಲಿ ಒಯ್ತೋ ಏನೋ ಗೊತ್ತಿಲ್ಲ, ಇದಕ್ಕೆ ಮಾತ್ರ ಹೆಂಗೆ ಕೈ ಎತ್ತಿ ನೋಡ. ಏನದು ಗಂಡನ್ನ ಕೈಯಾಗ ಕುಣಿಸ್ಬೇಕು ಅಂತ ಯಾರಿಗೆ ಇಚ್ಛೆ ಐತಿ? ಯಾರಿಗೂ ಇಲ್ಲ, ಎಲ್ಲರಿಗೂ ಐತೆ. ಅಬ್ಬಾ ನೋಡಿ ಎಂಥ ಧೈರ್ಯವ ಯವ್ವ ನಿನ್ನ. ಹಾಂ, ಗಂಡ್ಮಕ್ಕಳಿಗೆ ನಿಮ್ಮ ಹೆಂಡ್ತಿನ ನಿಮ್ಮ ಕಿರುಬೆರಳನ್ನ ಕುಣಿಸ್ಬೇಕಂತ ಯಾರಿಗೆ ಐತೆಪ್ಪ? ವಾ, ಏ ಅದು ಭಾಳ ಸರಳ ಉಪಾಯ ಐತಿ ಅಂತಾರೆ, ಅದು ಮಂತ್ರ ಹೇಳ್ತೀನಿ, ಅದನ್ನು ಹೇಳಿದ್ರೆ ನೀವು ಮನೆಗೆ ಹೋಗೋದ್ರಾಗ ನೀವು ಹೇಳ್ದಂಗೆ ಕುಣಿತಾಳ ಆಕಿ, ನಿಮ್ಮ ಮುಂದೆ ಕುಣಿತಾಳ, ಹುಷಾರಿರ್ರಿ. ಏನಿಲ್ಲ, ಸುಲಭ. ಪಟ ಆರಿಸೋ ಸೀಸನ್ ಬರ್ತೈತಲ್ಲ, ಗಾಳಿಪಟ, ಆ ಪಟಕ್ಕೆ ಆಕಿ ಫೋಟೋ ಹಚ್ಚ್ರಿ, ಅದು ಮ್ಯಾಗ ಏರ್ದಂಗೆಲ್ಲ ಕುಣಿಸ್ಕೊಂತ ಹೋಗ್ರಿ, ಸಮಾಧಾನ ಆಕೈತಿ. ಜೈಕಾರ ಎಲೆಕ್ಷನ್ ಬಂತಿನ್ನ ಜೈಕಾರ ಹಾಕೋದೊಂದು ಭಾಳ ದೊಡ್ಡ ಸಮಸ್ಯೆ ರೀ. ನಮಗೆ ಯಾರೋ ಜೈಕಾರ ಹಾಕೋದು, ಪ್ರಾಣೇಶ್ವರಿಗೆ ಜಯವಾಗಲಿ ಯಾರು ನಾನು ಅನ್ಬಾಡ್ರಪ್ಪ ಅಂತೀನಿ. ಯಾಕಂದ್ರೆ ಹಿಂಗೆ ಅಂದ್ಬಿಟ್ರೆ ಎಲ್ಲಿ ಸತ್ನನ ಅಂತ ಅನುಮಾನ ಬರ್ತೈತೆ ಮಂದಿಗೆ. ಹಾಂ, ಕೈಗೆ ಜಯವಾಗಲಿ, ಕಾಂಗ್ರೆಸ್ ಪಕ್ಷದ ಮೆರವಣಿಗೆ ಹೊಂಟಿತ್ತು, ಕೈಗೆ ಜಯವಾಗಲಿ, ಲೀಡರ್ ಬಂದು ಮುಂದೆ ಕೈಗೆ ಜಯವಾಗಲಿ, ಕೈಗೆ ಜಯವಾಗಲಿ. ಅವ ಮುನ್ನೂರಿಗೆ ಹೋಗ್ಬೇಕಾಗಿತ್ತು ಲೀಡ್ರ್. ಇನ್ನೊಬ್ಬನ ಯಾವನ ಕರೆದ, ನೀ ಅನ್ನಲೆ ನಾ ಮುಂದೂರಿಗೆ ಹೋಗ್ತೀನಿ ಆತ್ರಿ ಸರ್. ಎಲ್ಲರೂ ಅವ್ನ ಕಾರ್ ಹತ್ರ ಕಳ್ಸಕ್ಕೆ, ಅವತ್ತು ಅವ್ನ ಕಾರ್ ಡೋರ್ ಹಾಕೋಬೇಕು ಅನ್ನೋದ್ರಾಗನ ಹೊರಗೆ ನಾವು ಒಬ್ಬ ಹಾಕಿಬಿಟ್ಟ ಡೋರ್, ನಾಲ್ಕು ಬಳ್ಳು ಒಳಗೆ ಸಿಕ್ಕೊಂಡ್ಬಿಡ್ತು, ಕಾರ್ ಬಿಟ್ಟುಬಿಡ್ತು. ಅವ ಕೈ ಅನ್ನಕತ್ತಾನ ಮಂದಿ, ಜೈ ಕೈ ಜೈ, 2 ಕಿಲೋಮೀಟ್ರ್ ತನಕ ಹೋತ್ರಿ ಒಂದು ಕೈ, ಬಳ್ಳೆಲ್ಲ ಜಜ್ಜಿ ಹೋಗಿದ್ವು ಅವನು. ಹಿಂಗಾಗಿ ಅವ ಕೈ ಬಿಟ್ಟು ಬೇರೆ ಪಕ್ಷಕ್ಕೆ ಬಂದಂತ ಅವಾಗ. ಇನ್ನು ಅಂಗನವಾಡಿ ಟೀಚರ್ ಅದಿರಿ, ಇಲ್ಲಿ ಯಾರಾದ್ರೂ ಕೆಲಸ ಮಾಡಿ ರಿಟೈರ್ಡ್ ಆದ್ರದಿರಮ್ಮ? ಇಲ್ಲ, ಯಾರೇ ಇಲ್ಲ, ಎಲ್ಲ ಲೆಕ್ಚರ್ ಆದಂಗೆ ಲೆಕ್ಚರ್ ಇದ್ದವ್ರಂಗೆ ಕಾಣ್ತೀರಿ. ಅಂಗನವಾಡಿ ಟೀಚರ್ ಆವಾಗ ಮೊದಲು ಜೀವನಾನುಭವ ಅಲ್ಲಿ ಭಾಳ. ಅಂಗನವಾಡಿ ಟೀಚರ್ ಇಟ್ಟಿಟ್ಟಿಟ್ಟು ಹುಡುಗನ ಕರ್ಕೊಂಡು ಮೆರವಣಿಗೆ ಹೋಗ್ತಿದ್ಲು, ಹೋಗ್ತಾರೆ ಈಗ್ಯೂ. ಈ ಮಾರ್ಚ್ ಏಪ್ರಿಲ್ ತಿಂಗಳು ಬಂತಂದ್ರೆ ಏನಿಲ್ಲ ಅವ್ರದ್ದು. ಒಂದು ಓ ಎಟ್ಟಿಟ್ಟು ಚಡ್ಡಿ ಗಿಡ್ಡಿ. ನಮ್ಮ ಕಾಲಕ್ಕೆ 5 ವರ್ಷ 10 ತಿಂಗಳಿಗೆ ಸಾಲಿ ರೀ. ಎಲ್ರ ನಮ್ಮ ಭಜಂತ್ರಿ ಸರ್ ಇಲ್ಲಿ ಟೀಚರ್ ಇದ್ದರು, ಲೆಕ್ಚರ್ ಇದ್ದರು, BY ಕೆಲಸ ಮಾಡಿದ್ರು. 5 ವರ್ಷ ಅಂದ್ರೆ ಹುಡುಗ ಅವಾಗ ಹೊರಗೆ ಹೋಗ್ಬೇಕು, ನಾನು ಆಡ್ಬೇಕು, ನಾನು ಹೊರಗೇನು ವಿಶೇಷ ಪ್ರಪಂಚ ಐತೆ ಅಂತ ತಿಳ್ಕೊಂತಾವ್ರಿ. ಅದು ಕರೆಕ್ಟ್. ಈಗೇನೈತ್ರಿ, 2 ವರ್ಷಕ್ಕೆ ನಿಮ್ಗೆ ಅವು ಬ್ಯಾಸರಾದಗಳೇ ಸಾಲಿಗೆ ಹಾಕಿಬಿಡ್ತೀರಿ ನೀವು. ಬೇಬಿ ಸಿಟ್ಟಿಂಗ್. ಅಂಗನವಾಡಿ ಟೀಚರ್ ಅಳೋದೊಂದು ಉಳಿದಿರ್ತದೆ ರೀ, ಆಕಿ ಇಟ್ಟಿಟ್ಟಿಟ್ಟಿಟ್ಟು ಇರ್ತಾವ. 2 ವರ್ಷದ ರೀ ಅದು ಏನು ಈಟ್ ಚಡ್ಡಿ ಟಂಗಿ ಇಲ್ಲಿ ಹೇಳೋ ಬದಲು ಅಲ್ಲಿ ಹೋಗಿ ಆಕೆ ಮುಂದಳು ಪಗಾರ ಕೊಡ್ತಾರಂತ ಅವ್ರು ತಾಯಿ ಅಂದ್ರೆ. ಎಂದೋ ಮಕ್ಕಳು ಕಳಿಸ್ಬಾರ್ದು. ಮಕ್ಕಳು ಹೊರಗೆ ಹೋಗಾಕ ಅವ ಹೋಗಾಕಾದ್ರೆ ಏನು ಅಂಜಲಾರ್ದು ಹೋಗ್ತಾವ, ಅವಾಗ ಶಾಲೆಗೆ ಹಾಕ್ಬೇಕು. ಇವು ಅಂಗನವಾಡಿ ಟೀಚರ್ ಕರ್ಕೊಂಡು ಅಂಗನವಾಡಿ ಟೀಚರ್ ಹೊಂಟಿದ್ಲು. ಎರಡು ಸ್ಲೋಗನ್ ಕಳಿಸಿದ್ಲ ಹುಡುಗ. ಏನು? ಮೊದಲನೇ ಸ್ಲೋಗನ್ ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ, ಎರಡನೇದು ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಇಷ್ಟು. ಮಹಾತ್ಮ ಗಾಂಧೀಜಿಯವರಿಗೆ, ಶಾಲೆ ಬಿಟ್ಟ ಮಕ್ಕಳನ್ನು ಇಷ್ಟ. ಒಂದು ನಾಲ್ಕೈದು ಓಣಿ ಅಡ್ಡಾಡಿಲ್ಲ ಆಕಿ. ನೀರಡಿಕೆ ಅದು ಪಾಪ ಆಕಿ. ಇನ್ನೊಬ್ಬ ಟೀಚರ್ ಹಿಂದೊಬ್ಬಾಕಿ ನಿಂತಿತ್ತು ಆ ಗುಂಪಿನ ಹಿಂದೆ. ಆಕಿನ ಕರೆ ನೀ ಸ್ವಲ್ಪ ಅನೌನ್ಸ್ ಮಾಡು, ನಾನು ನೀರು ಕುಡಿದು ಬರ್ತೀನಿ ಇವ್ರ ಮನ್ಯಾಗ ಅಂತ ಹೋದಳು. ಈಕಿಗೆ ಮೊದಲು ಯಾವುದು ಎರಡನೇದು ಯಾವುದು ಗೊತ್ತಿಲ್ಲ. ಮಹಾತ್ಮ ಗಾಂಧೀಜಿಯವರಿಗೆ ಅಂದ್ಗಳೇ ಶಾಲೆಗೆ ಸೇರಿಸಿ ಅಂದ್ರು ಹುಡುಗರು. ಶಾಲೆ ಬಿಟ್ಟ ಮಕ್ಕಳಿಗೆ ಜಯವಾಗಲಿ. ಹಾಂ, ಎಷ್ಟು ವೈಭವ ಐತೆ, ವೈರುಧ್ಯ ಐತೆ, ಹಾಸ್ಯ ಐತೆ ಕನ್ನಡದೊಳಗಂದ್ರೆ ನಾವು ಮಾತಾಡೋದು ಬಿಟ್ಟಿವಿ ಅದನ್ನು. ಬ್ಯಾರೆದವ್ರಿಗೆ ಕಡ ಕೊಡೋಷ್ಟು ವಿಷಯ ಐತೆ ನಮ್ಮ ಕರ್ನಾಟಕದೊಳಗೆ ಕನ್ನಡ ಭಾಷೆಯಲ್ಲಿ ತಾಯಿ ಅಂದ್ರೆ. ಕೆಲವು ಶಬ್ದ ಇಂಗ್ಲೀಷ್ನಾಗ ಸಿಗಂಗಿಲ್ಲ ನಿಮ್ಗೆ, ಕನ್ನಡದಾಗ ಅಪರೂಪದ ಶಬ್ದಗಳದಾವ. ಯಾಕಂದ್ರೆ ಇಲ್ಲಿ ದಕ್ಷಿಣ ಕನ್ನಡದೇ ಕನ್ನಡ ಬೇರೆ, ಉತ್ತರ ಕನ್ನಡದೇ ಬೇರೆ, ಉತ್ತರ ಕರ್ನಾಟಕದ ಬೇರೆ, ನಿಮ್ಮ ಬೆಳಗಾವ್ದ ಬೇರೆ, ಮರಾಠಿ ಮಿಕ್ಸ್. ನೀವು ಆಗಲೇ ಹೇಳಿದ್ರು ಸೋಡಾ ಏನು ಹೇಳಿದ್ರು ಅವ್ರು ಹಂಗೆ, ಹೌದಾ? ತೆಲುಗಿನ್ಯಾಗ ಯವ್ವ ನಾವು ಆಂಧ್ರ ಬಾರ್ಡ್ರು, ನಿಮ್ಗೆ ಹೆಂಗೆ ಮರಾಠಿ ರೀ, ನಮಗೆ ತೆಲುಗು. ತೆಲುಗಿನ್ಯಾಗ ರಂಡಿ ಅಂದ್ರೆ ಬರ್ರಿ ಅಂದಂಗೆ. ಮುತ್ತೈದರು ಶುಕ್ರವಾರ ದಿನ ಹೋಗಿ ನಿಂತು ಲೋಪಲ್ ರಂಡಿ ಅಂತಾರೆ ಅವ್ರು. ಯೋ ನಿನ್ನ ಹಣ ಎತ್ಲಿ, ಶುಕ್ರವಾರ ಮನೆಗೆ ಬಂದ್ರೆ ರಂಡಿ ಅಂತೀಯಲ್ಲ ನಾನು ಅಂತ, ಹಾಂ ಬರ್ರಿ ಅಂದಂಗೆ. ಹಾಂ, ಇವು ನಮ್ಮ ಉತ್ತರ ಕರ್ನಾಟಕದವು ಟ್ರೈನ್ಯಾಗ ಕುಂತಿರ್ತಾವ್ರಿ. ಆಂಧ್ರ ಅದು ನಮ್ಮ ಎಲ್ಲಿ ಹುಬ್ಬಳ್ಳಿಯಿಂದ ತಿರುಪತಿಗೆ ಹೋಗೋ ಟ್ರೈನ್ ಬರೇ ಆಂಧ್ರದವ್ರು, ಗುಂತಕಲ್ ದಾಟಿನ ಬರೇ ತೆಲುಗು ಮಂದಿ ಹತ್ತಿ ಬಿಡ್ತಾರೆ ಅದ್ರಾಗ. ಇವು ಕನ್ನಡದ ಒಂದ ಎರಡ ಕುಂತು ಬಿಡ್ತಾರೆ. ಹಾಂ, ಇವು ಮೂರು ಮಂದಿ ನಮ್ಮ ಬೆಳಗಾವಿನಿಂದ ಹತ್ತಿ ಬಿಟ್ವು ಆ ಟ್ರೈನ್ನಾಗ. ಅವ್ರು ಎದ್ರ ಒಬ್ಬಾಕಿಗೆ ಪಾಪ ಯಾವ ಊರಂತ ಓದಾಕ ಬರ್ತಿರ್ಲಿಲ್ಲ, ಕಿಟಕಿಯಾಗ ನೋಡೋದಾಕಿ ಇವ್ರನ್ನ ಕೇಳೋರು. ಧಾರವಾಡ, ಹುಬ್ಬಳ್ಳಿ ಮತ್ತು ಬೆಳಗಾವಿ ಮೂರು ಮಂದಿ ಹೊಂಟಿದ್ರು ಅವ್ರು ತಿರುಪತಿಗೆ. ಆಕಿ ಏ ಊರು ರಂಡಿ ಅಂದ್ಲು. ಇವ್ರು ಹಾಂ ಯಾವ ಊರು ರಂಡಿ ಅಂತ ನಮ್ಮನ್ನು ಕೇಳಕತ್ತಾರ. ಹೇಳೋದು ಬೇಡ್ರ, ಸಾಯ್ಲಿಕ್ಕೆ ಹಿಂಗೆ ಬೋಸುಡಿ ಹಿಂಗೆ ಅಂತ ಮತ್ತೆ ಹಾಕಿ. ಹ್ಞೂ, ಪಾಪ ಆಕಿದು ಯಾವ ಆಕಿ ಇಳಿಬೇಕಾದ ಊರು ಬೇಕಾಗೈತ್ರಿ ಆಕಿಗೆ. ಅದು ಟ್ರೈನ್ ನಿಂತಗಳಿಗೆ ಏ ಊರು ರಂಡಿ ಅಂದ್ಗಳು ಇವ್ರು ಹಿಂಗೆ ನೋಡ ಎಷ್ಟು ದಿಮಾಕ್ ನೋಡಿ ಈಕಿದಂತ ಇವರು ಏ ಊರು ರಂಡಿ. ಹ್ಞೂ, ಕಡೆಗೆ ಹುಬ್ಬಳ್ಳಿಗೆ ಇಳಿಬೇಕಾಗಿತ್ತು ಇವು. ಆಕೆ ತಲೆ ಕೆಟ್ಟ ಸಾಕಾಗಿ ಇವ್ರು ಸ್ಟೇಷನ್ ಬಂತು, ಏಯ್ ದಾರಿಗುಂಟ ಯಾವ ಊರು ರಂಡಿ ಯಾವ ಊರು ರಂಡಿ ಅಂತ ಕೇಳ್ತೇನೆ ನಮ್ಮನ್ನ. ಇಲ್ಲಡ ಈಕೆ ಹುಬ್ಬಳ್ಳಿ ರಂಡಿ, ಈಕೆ ಧಾರವಾಡ ರಂಡಿ, ನಾನು ಅದಿನಲ್ಲ ನಾನು ಬೆಳಗಾವಿ ರಂಡಿ. ಇಷ್ಟ ಸಾಕ ಇನ್ನ ಬೇಕಾ ಹಲ್ಕಟ್ ರಂಡಿ ಅಂದ್ಲಂತ ಆಕಿ. ಪಾಪ ನಾನು ಮರ್ತು ಬಿಟ್ಟಿದ್ದೆ.
ಅದಕ್ಕೆ ಯವ್ವ ದಯವಿಟ್ಟು ಸುಧಾರಿಸ್ಕೊಳ್ರಿ, ಸುಧಾರಿಸ್ಕೊಳ್ರಿ. ಈಗ ಯಾವ್ದಾರ ಫ್ಯಾಕ್ಟ್ರಿಗೆ ಸೇರೋ ಮುಂದೆ ಭಾಳ ಸ್ಟ್ಯಾಂಡರ್ಡ್ ಈಗ ಇಂಥ ಆಡಿಯನ್ಸ್ ನಮಗೆ ಸಿಗೋದಿಲ್ಲ. ಅದಕ್ಕೆ ಇವತ್ತು ನಾನು ನೋಡ್ಕೊಂಡು ಹೇಳಕತ್ತೀನಿ. ಇಲ್ಲಕ್ರೆ ಕಾಮನ್ ಪ್ಲೇಟ್ ಹಾಕಿ ಟೇಪ್ ರೆಕಾರ್ಡ್ ಹಾಕಿ ನಡಿ ಅಂದ್ಬಿಡ್ತೀವಿ. ಯಾಕಂದ್ರೆ ಇವತ್ತು ಎಷ್ಟು ಚಂದ ಕುಂತೀರಿ ನೀವು ಅಂದ್ರೆ ನಿಮ್ಮನ್ನು ಬೆಳತನ ಬಿಡಬಾರ್ದು ಅನಿಸೈತೆ ನನಗೆ. ಇಲ್ಲ ನಮ್ಮವು ಭಾಳ ಕೆಲಸ ಅದಾವ ಮುಂದೆ. ಏನು ಯಾವ್ದಾರ ಕೆಲಸ ಮಾಡೋ ಮುಂದೆ ನೀವು ರಿಸ್ಕ್ ತೊಗೊಂಡು ಮಾಡ್ತೀರಾ ಈ ಕೆಲಸ ಅಂತ ಕೇಳ್ತಿರ್ತಾರೆ ಬಾಸ್ಗಳು, ಅದಲ್ರಿ? ಹಂಗೆ ನಮ್ಮ ಉತ್ತರ ಕನ್ನಡ ಕಡೆ ಒಬ್ಬರನ್ನ ಕೇಳಿರ್ತ, ನೀವು ರಿಸ್ಕ್ ತೊಗೊಂಡು ಮಾಡ್ತೀರಾ ಸರ್ ಕೆಲಸ? ಎಸ್ ಸರ್, ನಾನು ರಿಸ್ಕ್ ತೊಗೊಂಡು ಕೆಲಸ ಮಾಡ್ತೀನಿ. ಇದಕ್ಕೆ ಏನು ಗ್ಯಾರಂಟಿ ಅಂದ. <laughs> ಸರ್, ಈ ಜನ್ಮದಾಗೆ ನನಗೆ ಹೆಂಡ್ತಿ ಸಿಕ್ಕಾಳ, ಮುಂದಿನ 7 ಜನ್ಮಕ್ಕೂ ಆಕೆ ಸಿಗಲಿ ಅಂತ ಬೇಡ್ಕೊಂಡವ್ರಿ ನಾನು. ಇಷ್ಟ ಜೋಕ್ ಇದು ಅಂತಾದ್ರೆ ನೋಡಿ, ಎಲ್ಲ ಗಂಡಸರ್ನಾಗ ಹಾಕತ್ತಾರ. ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀರಾ ನೀವು ಅಂತ ಜಾಬಿನ ಕೇಳಿದಾಗ ರೆಡಿ ರೀ. ಯಾಕ 7 7 ಜನ್ಮಕ್ಕೂ ಇದೇ ಹೆಂಡತಿ ಸಿಗಲ್ಲ ಅಂತ ಪ್ರಮಾಣ ಮಾಡೀನಿ ರೀ ನಾನು. ನಾ ರಿಸ್ಕ್ ಈಗಿನ್ನ ರಿಸ್ಕ್ ತೊಗೊಂಡೇನಂತ ನಾನು, ಇನ್ನು ನಿಂದೆಲ್ಲ ಯಾವ ಜಾಬಲೆ ಅಂದಂಗೆ ರೀ. ನೋಡ್ರಿ ಎಷ್ಟಾತ. ಹಾಂ, ಆಮೇಲೆ ಅವು ತಪಸ್ಸು ಮಾಡಿದೆ. ತಪಸ್ಸು ಮಾಡಿ ದೇವ್ರ ಪ್ರತ್ಯಕ್ಷ ಆಗ್ಬಿಟ್ಟು ಅವಾಗ ಆದಗಳೇ ಅವು ಏನಂದ, ದೇವ್ರೇ ನನಗೆ ನನ್ನ ಹೆಂಡ್ತಿನ ಎದುರಿಸೋ ಬುದ್ಧಿ ಕೊಡು, ಆಕಿಗೆ ಬೈಯೋ ಧೈರ್ಯ ಕೊಡು, ಆಕಿ ಮುಂದೆ ನಿಂದ್ರೋ ತಾಕತ್ತು ಕೊಡು ಅಂತ ಕೇಳಿದ. ದೇವ್ರಂದಂತ ಕುಡ್ದಿ ಏನ್ಲೇ ಹುಚ್ಚ ಇಷ್ಟ. ಇನ್ನೊಬ್ಬ ಕೇಳಿದ್ನಂತಲ್ರಿ, ನನ್ನ ಮದುವೆ ಆದಮೇಲೆ ನಿಮಗೆ ನೀವು ಅದೃಷ್ಟವಂತ ಅಂತ ಅನಿಸಿದೇನಾ? ಹಾಂ, ನನ್ನ ಮದುವೆ ಆದಮೇಲೆ ನೀವು ಅದೃಷ್ಟವಂತರು ಅನಿಸೈತಾ ಅಥವಾ ಬೇರೆ ಯಾರಾದರೂ ಅದೃಷ್ಟವಂತ ಇದ್ದಾನ ಅಂತ ಅನಿಸುತ್ತಾ? ಅವಾಗ ಹೇಳಿದ್ನಂತ, ಅದಾನೊಬ್ಬವ ಯಾರು ನಿನ್ನ ನೋಡಿ ಒಲ್ಲೆ ಅಂದ್ ನೋಡು, ಒಂದೊಂದ ಲೈನ್ ಅದಾವ ನೋಡ್ರಿ. ಇದೇ ಭಾಳ ದೊಡ್ಡ ಜೋಕಲ್ಲ ಏನಲ್ಲ. ಇದನ್ನ ಎಲ್ಲ ಊರಾಗ ಹೇಳಕ್ಕೆ ಬೆಂಗಳೂರಾಗ ಅಣ್ಣಮ್ಮ ಅಂತ ಒಂದು ಕಾರ್ಯಕ್ರಮ ಆಕತ್ರಿ, ಬರೀ ಯಾವ ಬರ್ತಾವ ನಮಗೆ, ಅವಕ್ಕೆ ಏನು ಗೊತ್ತಿರ್ತಾರೆ ಪಾಪ. ಅಲ್ಲೇ ತಮಿಳು ಬೆಂಗಳೂರು ಏನಂದ್ರೆ ಎಲ್ಲ ಕರ್ನಾಟಕ ಮಿಕ್ಸ್, ಎಲ್ಲ ಭಾಷೆಯವ್ರು ಅವ್ರಿಗೆ ಏನೂ ತಿಳಿಯಂಗಿಲ್ಲ. ಹಿಂಗಾಗಿ ಇಂಥವೆಲ್ಲ ಹೇಳ್ಬೇಕಂದ್ರೆ ನಮಗೆ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಅಂತ ಜನ ಬೇಕು. ಇವತ್ತು ಭಾಳ ಚಲೋ ಆಡಿಯನ್ಸ್ ಸಿಕ್ಕಿರ್ ನಮ್ಗೆ.
ಸೀರೆ ಅಂಗಡಿಗೆ ಹೋಗ್ತೀರ ನೀವೆಲ್ಲ, ಎಂಥ ಸೀರೆ ತೋರಿಸ್ಲಿ ಅಂದಾಗ ಒಂದು 108 ಹೇಳ್ತೀರಿ ನೀವು. ಬಾರ್ಡ್ರ್ ಹಂಗಿರ್ಬೇಕು, ಹಂಚ್ ಹಿಂಗಿರ್ಬೇಕು, ಇತ್ತಾಗ ಇಲ್ಕಲ್ಲು ಆಗಿರಬಾರ್ದು, ಅದು ಇತ್ತಾಗ ಸೀರೆನೂ ಆಗಿರಬಾರ್ದು, ಇವೇನೇನು ಹಿಂಗೆಲ್ಲ ಹೇಳ್ತಾರೆ ನೋಡು. ಹಾಂ, ಹಂಗೆ ಎಂಥ ಸೀರೆ ತೋರಿಸ್ಬೇಕಂದಾಗ ಏನು ಹೇಳ್ಬೇಕ್ರಿ? ನಮ್ಮ ಎದುರು ಮನ್ಯಾಗ ಒಬ್ಬ ಆಫೀಸರ್ ಹೇಳ್ತದಾಳ, ಆಕೆ ಉರ್ಕೊಂಡು ಸತ್ತಿರ್ಬೇಕು ನೋಡು ಅಂಥ ಸೀರೆ. ಎಲ್ಲಾರ ಸಾಧ್ಯ? ಹೆಂಗೆ ಪ್ರಪಂಚ ಹೆಂಗೈತೆ ನೋಡ್ರಿ. ಅದಕ್ಕೆ ಹಾಸ್ಯ ಹೆಂಗೆ ಹುಟ್ಟತೈತೆ ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ ಅಂತ ಇದ್ರೆ, ಬ್ಯಾಂಕ್ನಾಗ ಕೆಲಸ ಮಾಡೋದಿರಲ್ಲ, ಬ್ಯಾಂಕ್ ದರೋಡೆಕೋರರು ಅಟ್ಯಾಕ್ ಮಾಡಿದಂತೆ ಬ್ಯಾಂಕಿಗೆ, ಎಲ್ಲರ ಹಣಿ ಮ್ಯಾಗ ಕೊಂಡಿಟ್ರು. ಆ ಎಂಪ್ಲಾಯೀಸ್ ಹಣಿಗೆ ಬಂದೂಕು ಇಟ್ಬಿಟ್ರು. ಹೇಳ್ತಾರೇನ? ಹಾಂ, ನಮ್ಮನ್ನು ಗುರುತು ಹಿಡಿದು ಪೊಲೀಸರಿಗೆ ಹೇಳಿ ಹಿಡಿದು ಕೊಡ್ತಾರೇನ? ಹಾಂ, ನಾನು ನೋಡೀನಿ ಅಂತ ಹೇಳ್ತಾರೇನ ಅಂತಂದ್ರೆ ಎಲ್ಲರೂ ಇಲ್ರಿ ನಾ ಹೇಳೋದಿಲ್ರಿ, ನಾ ಹೇಳೋದು. ಒಬ್ಬನು ಹಣಿಗಿಟ್ರಂತ್ರಿ. ಹೇಳ್ತೇನ? ನಾ ಹೇಳೋದಿಲ್ರಿ, ಆದ್ರೆ ನನ್ನ ಹೆಂಡ್ತಿ ನೋಡ್ಯಾಳ ಅಂತ ಹೇಳ್ತಾಳ್ರಿ. ಅಂದ್ರೆ ಆಕಿನ ಹೊಡಿ ಅಂತ ಹೋಗಿ. ಹೀಗೆ ಭಾಳಷ್ಟು ಹಾಸ್ಯಗಳನ್ನು ನಾನು ಓದಿದ್ವನ್ನು ಇವತ್ತು ನಿಮಗೆ ಹೇಳುವಂಥ ಅವಕಾಶ ಸಿಕ್ತು.